ಹಾಯ್, ಹಲೋ, ನಮಸ್ಕಾರ. ನಾನು SHREYA Bangera. Welcome back to my YouTube channel. ಸಂಜೆ ತಂಗಾಳಿ ತಂಪಾಗಿ ಬೀಸ್ತಾ ಇದ್ದರೆ ನಮ್ಮನ್ನು ಕೈ ಬೀಸಿ ಗದ್ದೆ ಕಡೆ ಕರಿತಾ ಇದೆ ಅನಿಸ್ತಾ ಇತ್ತು. ಸೊ ಹಾಗಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಗದ್ದೆ ಕಡೆ ಹೊರಟ್ವಿ. ಹೊರಟ ತಕ್ಷಣ ನಮಗೆ welcome ಮಾಡೋದಕ್ಕೆ ಅಂತ ಹೇಳಿ ಪುಟಾಣಿ ಕಾರು ನಿಂತ ಹಾಗೆ ಇತ್ತು. ಸೊ ಅದನ್ನು ಸ್ವಲ್ಪ ಹೊತ್ತು ಮುದ್ದಾಡಿ, ಯಾಕೆಂದರೆ ಬಹುದಿನ ಆದಮೇಲೆ ಹಸು ಕರು ಅಂತ ಹೇಳಿ ಒಂದು ಸ್ವಲ್ಪ ಮುದ್ದಾಡೋದಕ್ಕೆ ಅಂತ ಹೇಳಿ ಸಮಯ ಸಿಕ್ಕಿರುವಂತಹದ್ದು. ಸೊ ಇನ್ನೇನು ಕಣ್ಬಿಟ್ಟು ಈ ಕಡೆ ತಿರುಗುವಾಗ ಮಕ್ಕಳೆಲ್ಲರೂ ಗದ್ದೆಯಲ್ಲಿ ಆಟ ಆಡೋದಕ್ಕೆ ಅಂತ ಹೇಳಿ ಇಳ್ದು ಹಾಕ್ಬಿಟ್ಟಿತ್ತು. ಸೊ ಅವರಿಗಷ್ಟೇ ಸಾಕು, ಪರ್ಮಿಷನ್ ಸಿಕ್ಕಿತ್ತು ಅಂತ ಹೇಳಿದಾಗ ಗದ್ದೆ ಕೆಸರು ಅಂತ ಏನಿಲ್ಲ, ಚೆನ್ನಾಗಿ ಆಟ ಆಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಸೊ ಜೊತೆಗೆ ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ, ಹಾಗೆ ನನ್ನ ತಮ್ಮ, ನನ್ನ ನಾದಿನಿ, ನನ್ನ ಅಳಿಯ ಎಲ್ಲರೂ ಕೂಡ ಸಂಸಾರ ಸಮೇತರಾಗಿ ಗದ್ದೆ ಕಡೆ ಹೊಟ್ಟಿರುವಂಥದ್ದು. ಮಕ್ಕಳಿಗೆ ಸಮ್ಮರ್ ವೆಕೇಷನ್ ಬಂತು ಅಂತ ಹೇಳಿದರೆ ಎಲ್ಲರೂ ಒಂದೊಂದು ಕಡೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಒಂದು ಡಿನ್ನರ್ ಹೋಗೋಣ, ಇಲ್ಲ ಔಟಿಂಗ್ ಹೋಗೋಣ, ಇಲ್ಲೇ ಎಲ್ಲಾದರೂ ಟೆಂಪಲ್ ರನ್ ಮಾಡೋಣ, ಹೇಗಾದರೂ ಹೊಸ ಹೊಸ ಜಾಗಗಳನ್ನು ಹುಡುಕ್ತಾ ಇರ್ತಾರೆ. ಆದರೆ ನಮ್ಮ ಫ್ಯಾಮಿಲಿಯಲ್ಲಿ ನಾವುಗಳು ಮಾತ್ರ ಮನೆ, ತೋಟ, ಗದ್ದೆ ಅಂತಲೇ ಇರ್ತೀವಿ. ಯಾಕೆಂತ ಹೇಳಿ ನಾವು ಕೂಡ ಬಾಲ್ಯದಲ್ಲಿ ಇವೆಲ್ಲ ಆಟಗಳನ್ನು ಆಡಿ ಬೆಳೆದಂಥವರಾಗಿರೋದ್ರಿಂದ ನಮ್ಮ ಮಕ್ಕಳಿಗೆ ಒಂದಿಷ್ಟು ಆ ಅನುಭವಗಳನ್ನು ಮರುಕಳಿಸಿ ಕೊಡುವ ಒಂದು ಉದ್ದೇಶ ನಮ್ಮದಾಗಿರುತ್ತೆ. ಹಾಗೆಯೇ ನಮಗೂ ಕೂಡ ಒಂದು ರೀತಿಯಲ್ಲಿ ಹೇಳೋದಾದರೆ ಒಂದು ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂತಹದ್ದೇ ಆಗಿರುತ್ತೆ. ಹಾಗೆ ಮಕ್ಕಳ ಒಂದು ಮಕ್ಕಳು ನಮಗೆ ನೆಪ ಮಾತ್ರ ಆಗಿರ್ತಾರೆ. ಮಕ್ಕಳನ್ನು ಕರ್ಕೊಂಡು ಗದ್ದೆ ಕಡೆ ಹೊರಟ್ರೆ ನಮ್ಮ ಒಂದು ಬಾಲ್ಯ ಕೂಡ ನೆನಪಾಗುವಂತಹದ್ದು. ನಮ್ಮ ಬಾಲ್ಯದಲ್ಲಿ ನಾವು ಆಡದ ಆಟಗಳೇ ಇಲ್ಲ. ಕೆಸರೇ ಉಸಿರು ಅನ್ನುವ ಹಾಗೆ ಇರ್ತಾ ಇದ್ವಿ. ಕೆಸರಲ್ಲೇ ಯಾವಾಗಲೂ ಆಟ ಆಡ್ತಾ ಇದ್ವಿ, ಮಣ್ಣಲ್ಲೇ ಯಾವಾಗಲೂ ಆಟ ಆಡ್ತಾ ಇದ್ವಿ. ಯಾಕೆಂತ ಹೇಳಿದರೆ ಆ ಒಂದು ಟೈಮಲ್ಲಿ ಅಥವಾ ಆ ಒಂದು ಪೀರಿಯಡಲ್ಲಿ ನಮಗೆ ಬೇಕಾದಂತಹ ಟಾಯ್ಗಳಿರಲಿಲ್ಲ, ಮೊಬೈಲ್ ಯುಗ ಅಲ್ಲ, ಹೆಚ್ಚಾಗಿ ಟಿ ವಿಗಳನ್ನು ನೋಡ್ತಾ ಇರಲಿಲ್ಲ. ಡಿ ಡಿ ಒನ್ ಈ ರೀತಿಯಾದಂತಹ ಚಾನಲ್ ಒಂದು ಮಾತ್ರ ಇರ್ತಾ ಇತ್ತು. ಸ್ಯಾಟರ್ಡೆ ಸಂಡೇಸ್ ಮಾತ್ರ ಚಲನಚಿತ್ರ ಅಥವಾ ಮೂವಿಯನ್ನು ನೋಡುವಂತಹ ಟೈಮ್ ನಮ್ಮದಾಗಿರ್ತಾ ಇತ್ತು. ಧಾರಾವಾಹಿ ಹುಚ್ಚು ತಂದೆ ತಾಯಿಗಳಿಗೂ ಇರಲಿಲ್ಲ, ಹಾಗೆಯೇ ನಮಗೂ ಕೂಡ ಖಂಡಿತ ಇರಲಿಲ್ಲ. ಸೊ ಹಾಗಾಗಿ ಆ ಬಾಲ್ಯವನ್ನು ತುಂಬಾ ಚೆನ್ನಾಗಿ ನಾವು ಎಂಜಾಯ್ ಮಾಡ್ಕೊಳ್ತಾ ಇದ್ವಿ. ಸೊ ಆಟಗಳನ್ನು ಆಡ್ತಾ ಇದ್ವಿ ಹೇಗೆ ಬೇಕೋ ಹಾಗೆ. ಆಗಿನ ತಂದೆ ತಾಯಿಗಳು ನಮ್ಮ ಥರ ಅಲ್ಲ. ನಾವು ಹೇಗೆ ಅಂತ ಹೇಳಿದರೆ ಮಕ್ಕಳನ್ನು ತುಂಬಾ ಜೋಪಾನವಾಗಿ ಸಾಕುವ ರೀತಿಯಲ್ಲಿ ಸಾಕ್ತೀವಿ, ಮುಚ್ಚಿಟ್ಟುಕೊಂಡು ಸಾಕುವ ಹಾಗೆ ಸಾಕ್ತಾ ಇರ್ತೀವಿ, ಗುಬ್ಬಿ ಮರಿಗಳ ಥರ. ಸೊ ಆಗ ಎಲ್ಲ ನಮ್ಮನ್ನು ಫ್ರೀಯಾಗಿ ಸ್ವತಂತ್ರವಾಗಿ ಆಡೋದಕ್ಕೆ ಬಿಡ್ತಾಯಿದ್ರು. ಒಂದು ಬೆಳಗಿಂದ ರಜಾ ಇದ್ದರೆ ಒಂದು ಬೆಳಗಿಂದ ಸಂಜೆ ತನಕ ಆಟ ಆಡಿದ್ರೂ ನಮ್ಗೆ ಯಾರು ಬೈಯೋರು ಇರಲಿಲ್ಲ. ಸೊ ಕೆಸರಾಗುತ್ತೆ, ಮಣ್ಣಾಗುತ್ತೆ, ಒದ್ದೆ ಆಗುತ್ತೆ, ಥಂಡಿ ಆಗುತ್ತೆ ಅನ್ನುವಂಥ ಯಾವುದೇ ರೀತಿಯಾದಂತಹ ಏನು ಭಯ ಇರಲಿಲ್ಲ. ಯಾಕೆಂತ ಹೇಳಿದರೆ ತಂದೆ ತಾಯಿಗಳು ಕೂಡ ತುಂಬಾ ರಿಸ್ಟ್ರಿಕ್ಷನ್ಸಲ್ಲಿ ಬೆಳೆಸಲ್ಲ, ತುಂಬ ಫ್ರೀಯಾಗಿ ಬಿಟ್ಟಿರ್ತಾರೆ. ಆರಾಮಾಗಿ ನಾವು ಆಟ ಆಡ್ಕೊತಾ ಇರ್ತಾಯಿದ್ವಿ. ಸೊ ಆ ಒಂದು ಟೈಮ್ ತುಂಬಾ ಚೆನ್ನಾಗಿರ್ತಾಯಿತ್ತು. ಸೊ ಇವಾಗಂತೂ ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ಸು, ಮಕ್ಕಳಿಗೆ ಅದು ಬೇಡ, ಮುಟ್ಬಾರ್ದು, ಇದು ಹಿಂಗೆ ಆಟ ಆಡಬಾರ್ದು, ಕೆಸರಲ್ಲಿ ಆಡಬಾರ್ದು, ಓರಳಾಡಬಾರ್ದು, ಎಲ್ಲವೂ ಕೂಡ. ನಾನು ಸೇಮ್ ಹಾಗೇ ಇರೋದು, ಬೇರೆಯವ್ರ ಬಗ್ಗೆ ನಾನು ಹೇಳೋದಿಲ್ಲ, ನಾನು ಇರೋದೇ ಹಾಗೇ. ಬಟ್ ಇವಾಗ ಏನು ಅಂತ ಹೇಳಿದರೆ ನಮ್ಮ ಮಕ್ಕಳನ್ನ ಇಲ್ಲಿ ಬಿಟ್ಟಿದ್ದೀವಿ. ಸೊ ನನ್ನ ಹಸ್ಬೆಂಡು, ನನ್ನ ತಮ್ಮ, ನನ್ನ ನಾದಿನಿ ಇವರೆಲ್ಲರೂ ಆರಾಮಾಗಿ ಫ್ರೀಯಾಗಿ ಬಿಟ್ಟಿರ್ತಾರೆ. ನಾನೇ ಸ್ವಲ್ಪ ಕಿರ್ಚಾಡ್ತಾ ಇರ್ತೀನಿ, ಬೇಡ ಅನ್ನುವ ರೀತಿಯಲ್ಲಿ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಫ್ರೀಯಾಗಿ ಆಟ ಆಡ್ತಾ ಇದ್ದಾರೆ. ಅವರಿಗೆ ಖುಷಿ ಆಗುವ ರೀತಿಯಲ್ಲಿ ಅದು ಎಷ್ಟು ಬೇಕಷ್ಟು ಆಟ ಆಡ್ತಾ ಇದ್ದಾರೆ ಕೆಸರಲ್ಲಿ. ಕೆಲವೊಂದು ಶಾಲೆಗಳಲ್ಲಿ ನಾನು ಕೇಳಲ್ಪಟ್ಟಿದ್ದೀನಿ. ಯಾಕೆಂತ ಹೇಳಿದರೆ ನಮ್ಮ ಕೊಡಗಿನ ಮಡಿಕೇರಿಯಲ್ಲಿ ಕೆ ಕೊಡಗು ವಿದ್ಯಾಲಯ ಆಗಿರ್ಬೋದು, ಇನ್ನಿತರ ಕೆಲವೊಂದು ಶಾಲೆಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ ಈ ಗದ್ದೆಯ ಒಂದು ನೇರವಾದಂತಹ ಪ್ರತ್ಯಕ್ಷ ಅನುಭವವನ್ನು ಕೊಡ್ತಾರೆ. ಯಾಕೆಂತ ಹೇಳಿದರೆ ಮಕ್ಕಳಿಗೆ ಅದರ ಬಗ್ಗೆ ತಿಳುವಳಿಕೆ ಬರಬೇಕು ಅನ್ನುವಂಥದ್ದು. ಗದ್ದೆ ಕಡೆ ಕರ್ಕೊಂಡು ಹೋಗಿ ಮಕ್ಕಳನ್ನು ಗದ್ದೆ ಕೆಲಸದ ಟೈಮ್ನಲ್ಲಿ ನಾಟಿ ಮಾಡುವಂತಹ ಒಂದು ಅದರ ಬಗೆಗಳಾಗಿರ್ಬೋದು, ಅವೆಲ್ಲವನ್ನು ತಿಳಿಸ್ಕೊಡುವಂತಹ ಕಾರ್ಯ ಕೆಲವೊಂದು ಶಾಲೆಗಳಲ್ಲಿ ಆಗ್ತಾ ಇದೆ. ಸೊ ಹಾಗಾಗಿ ಮಕ್ಕಳಿಗೆ ಆ ಒಂದು ಅನುಭವ ಕೂಡ ಸಿಗುತ್ತೆ. ಈ ಒಂದು ಅನುಭವದ ಕೃಷಿ ಬಗ್ಗೆ ಪಾಠ ಕಲಿಯುವಂಥ ಅವಕಾಶ ಎಲ್ಲ ಶಾಲೆಯಲ್ಲಿ, ಸ್ಕೂಲ್ನಲ್ಲಿ ಇದ್ದರೆ ಎಷ್ಟೊಂದು ಚಂದ ಅಲ್ವಾ?
ನಿನ್ಗೆ ಎಷ್ಟಾಗುತ್ತೆ ಅಷ್ಟು ನೋಡು. ಆ ಶರ್ಟ್ ನೀನ್ ಜೀವ ಬಂದ್ರೆ ಹಾಕಂಗೆ ಆಗಲ್ಲ. ನಾನು ಯಾವಾಗ ಹೇಳ್ದೆ ಗೊತ್ತಾ, ಬಂದ ತಕ್ಷಣ ಬಿಚ್ಚಿಡು ಅಂತ.
ನಾನು ಬಂದಾಗ ಇದು ನಾನು ಬಿಟ್ಬಿಡಪ್ಪ,
ಹ್ಮ್
ಇವೆರಡು ಹೊಸದು.
ಹ್ಮ್ ಹ್ಮ್ ಹೊಸತ್ತವ ಅದು, ಹೊಸ ಟೀ ಶರ್ಟ್ ತಾನೇ ಅಂದ.
ಡೈಲಿ.
ಬ್ಯಾಕ್ಗ್ರೌಂಡ್ನಲ್ಲಿ ವಜ್ರಮುನಿಯ ನಗು ಇದೆಯಲ್ಲ, ಅದು ನನ್ನ ತಮ್ಮನದ್ದು.
ಇದ್ರಲ್ಲೇ ಹಾ
ಈ ಮಕ್ಕಳು ಎನರ್ಜಿ ಜಾಸ್ತಿ, ನಾವು ಅಂದ್ಕೊಳ್ಳೋದಷ್ಟೇ. ಎಷ್ಟು ಆಡು ಸುಸ್ತಾಕಿಲ್ಲ ನೋಡಿ ಅವರು.
ಮೊದಲೆಲ್ಲ ಗದ್ದೆ, ದೊಡ್ಡ ಗದ್ದೆ ಅಂತ ಏನಿರುತ್ತೆ, ಸೊ ಆ ಗದ್ದೆಯಲ್ಲಿ ಗದ್ದೆ ನಾಟಿ ಆದಮೇಲೆ ಕೆಸರು ಗದ್ದೆ ಓಟ ಅಂತ ಮಾಡ್ತಾರೆ.
ಛೀ, ಒಳ್ಳೆ ಬ
ಸೊ ನಮ್ಮ ನಮ್ಮ ಗದ್ದೆಗಳಲ್ಲೂ ಕೂಡ ಕೆಸರು ಗದ್ದೆ ಓಟ ಇರ್ತಾ ಇತ್ತು. ಇವಾಗಲೂ ಕೂಡ ನಮ್ಮ ಮಡಿಕೇರಿಯ ಕಗ್ಗೋಡುವಿನಲ್ಲಿ ಕೆಸರು ಗದ್ದೆ ಎಲ್ಲ ನಾಟಿ ಆದಮೇಲೆ, ಗದ್ದೆ ನಾಟಿ ಆದಮೇಲೆ ಕೆಸರು ಗದ್ದೆ ಓಟ ಅಂತ ಹೇಳಿ ಅಥವಾ ಕೆಸರು ಗದ್ದೆಯಲ್ಲಿ ಕೆಲವೊಂದು ಆಟಗಳನ್ನು ಆಡಿಸುವಂತಹದ್ದು ಇವಾಗಲೂ ಕೂಡ ನಡೀತಾ ಇದೆ, ನಡೆಸ್ತಾರೆ ಕೂಡ.
ಈ ಇದು ಮೋಸ, ಅದು ಅವರಿಗೆ ಅಂದಾಜೇ ಆಗಿಲ್ಲ ಇಬ್ರಿಗೆ ಪಾಪ. ಈ ನಿನಗಾಗಿಲ್ಲ.
ಈ ಒದ್ದ ಅದೇ ಅದೇ ಕೆಸರಲ್ಲಿ ಬಿದ್ದ ಹಂದಿ ತರ ಒದ್ದಾಡ್ಬೇಕಿತ್ತು ಅವನಿಗೆ.
ಅವನಿಗೊಂದು ಚಾನ್ಸ್ ಬೇಕಿತ್ತಾಯ್ತಾ? ಕಾಯ್ತಾ ಇದ್ದ. ನಿಮ್ಮಲ್ಲೇ ಬಿದ್ರೆ ಬೈತಾರಲ್ಲ. ಈಗ ರಿಟರ್ನ್ ರಿಟರ್ನ್ ಈಗ ರಿಟರ್ನ್ ಇಲ್ಲ.
ಅದೇ ಕಾಡು ಕಾಡು.
ರೆಡಿ ರೆಡಿ
ಅವನಿಗೆ ಖುಷಿ.
ಆಯ್ತಾ?
ಆಗಿಲ್ಲ ಆಗಿಲ್ಲ,
ಆಗಿಲ್ಲ ಆಗಿಲ್ಲ, ನಿಂತ್ಕೊಳ್ಳಿ ಕರೆಕ್ಟಾಗಿ ಅಲ್ಲೇ.
ಹ್ಮ್
ಕರೆಕ್ಟ್ ಅಲ್ಲಿ ಅಲ್ಲಿ ನೋಡ್ಬೇಕು. ಹಾ ಗೋ.
ಓ ಗೋ ಗೋ ಗೋ, ಓಡು ಬಂತು, ಓಡು ಓಡು ಬಂತು, ಬಿಡ್ಬೇಡ, ಓಡು
ಯಪ್ಪ ಅಪ್ಪ ಮಕ್ಳಿದಾರ ಅಂತ ಇದ್ರೆ ಸ್ವಲ್ಪ ಸ್ಲೋ ಆಡ್ಬಾರ್ದ? ನಾಡಿಗೆ ಮುಂಚೆ ಓಡ್ತೆ.
ಓಡು ಬಂತು, ಓಡು.
ಬಲಿ ಬಲಿ, ನೀವೇ ಫಸ್ಟ್, ನೀವೇ ಫಸ್ಟ್, ಬಲಿ ಬಲಿ. ಆಟ ಆಡ್ರು ಬಂದ.
ಹ್ಮ್
ನೆಕ್ಸ್ಟ್ ಇದು ಮುಳ್ತು ಮುಳ್ತು. ಉಂತ್ರೆ
ಇಶ್, ಇವನ್ ಶರ್ಟ್ ನಾನು ನಾನು ಏನ್ ಮಾಡೋದೇನು? ಈ
ತಗೊಂಡೋಗಿ ಬಿಡ್ತೀನಿ ಸ್ವಿಮ್ಮಿಂಗ್ ಪೂಲ್ ವಾಪಸ್ ಬಾ.
ಏನೂ ಇಲ್ಲ, ನ್ಯಾಚುರಲ್ ಸ್ವಿಮ್ ಮಾಡ್ತಿದ್ದಾರೆ.
ಕಮಾನ್ ಪಂಚಮ್, ರನ್.
ಏನಿಲ್ಲ, ಬಾ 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 ಬಾ
ಹ್ಮ್ ಆಡ್ತಾ ಇದೆ ಕೆಸರು.
ಬಾಬಾ.
ಅಪ್ಪ ನಿನ್ ಮಕ್ಳಿದಾರ ಅಂತ ಆದ್ರೆ ಸ್ವಲ್ಪ ಸ್ಲೋ ಮಾಡ್ಬಾರ್ದಾ?
ಪಂಜಾಬಲ್ಲಿ ಓಡಿದ್ದೀನಿ,
ಹ್ಮ್
ಕೆಸರು ಗದ್ದೆ ಓಟ.
ಇದು ಫುಲ್ ಕಾಲು ಹಾಕ್ಬಾರ್ದು.
ಹ್ಮ್ ಅದನ್ನ ಕೊಡ್ದು ಓಡ್ತಾ ಇರ್ಬೇಕು.
ಈ ಟೋ ಉಂಟಲ್ಲ, ಟೋ ಮಾತ್ರ ಹಾಕ್ಬೇಕು.
ನಾನಿಲ್ಲಿ ಸುರಿಮಾಮ ನಡ್ಸ್ಬೇಕಾದ್ರೆ ಒಂದು ಬಾಳೆಕಾಯಿ ಎಲ್ಲ ವಿನ್ ಆಗಿದ್ದೀನಿ.
ಹಾ, ಆ ದೊಡ್ಡ ಗದ್ದೆಲಿ ಮೇಲೆ ಈಗ ಕೆರೆ ಇದೆಯಲ್ಲ, ತೆಂಗಿನಕಾಯಿ ಬಾಳೆಕಾಯಿ ಫ್ರೈಸ್ಗಳು ನರ್ತೆ ಉಂಡತ್ತಲ್ಲಂಬೆ
ಏಯ್ ಏಯ್ ಏಯ್, ಓಡ ಓಡ,
ದೇವ್ರೇ,
ಗಾಯಕ್ಕೆ ತಾಕ್ಸ್ಕೋಬೇಡ.
ಸಾಕ್ಸ್ಕೊ. ಅದೆಲ್ಲ ನೆನ್ಪಿರಲ್ಲ ಈಗ, ಅದೆಲ್ಲ ನೆನ್ಪಿರಲ್ಲ.
ಅದೆಲ್ಲ ಗೊತ್ತಾಗ್ತದೆ. ಅದು ಬಾಲ್ ಮಾತ್ರ. ಏ ಸ್ಟಾಪ್, ಬ್ರೀತ್ ಮಾಡ್ಲೆ ನೋಡಿ, ನಿಲ್ಲ ನಿಲ್ಲ, ಬ್ರೀತ್ ಮಾಡಿ ಫೈವ್ ಟೈಮ್ಸ್. ಇದು ಉಂಟು ಉಂಟು. ಹಾ ಬಲೆ ಬಲೆ, ಇನ್ನೊಂದು ಇನ್ನೊಂದು ರೇಸ್ ನೋಡೋಣ.
ಪಂಜಿ ಪಳ್ಳ ಬುರ್ಲೆಕ್ಕೊಂಡಿತ್ತೆ ಹ್ಮ್ ಕೆಸರು ಗದ್ದೆಲಿ.
ಹಾ ಬಲೆ, ಬಾ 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 ಬಾ, ಹೋಗೋಣ.
ಬೇಟೆಗೆ ಅಂತ ಹೇಳಿ ಗನ್ನೇನೋ ತೊಗೊಂಡು ಬಂದ್ವಿ, ಆದರೆ ಒಂದೇ ಒಂದು ಬೇಟೆ ಖಂಡಿತವಾಗ್ಲೂ ಸಿಕ್ಕಿಲ್ಲ. ಸುಮ್ಮನೆ ಹಾಗೆ ಶಾಪ್ ಮಾಡಿಕೊಂಡು ಯಾವ ತಿರ್ಗಾಡ್ತಿದ್ದಾನೆ ನನ್ನ ತಮ್ಮ. ನೋಡ್ತಾ ಇರ್ಬೋದು ನೀವು, ಇದು ನನ್ನ ಯಜಮಾನ್ರು ಕಬ್ಬು ತಿನ್ನುವ ಆತುರದಲ್ಲಿ. ಗದ್ದೆಯಲ್ಲಿ ಕೆಸರು ಗದ್ದೆ ಓಟ, ಒಂದಷ್ಟು ಕೆಸರ ಎರಚಾಟ, ಆಟಗಳು ಎಲ್ಲ ಆದಮೇಲೆ ಹಲ್ಲು ಗಟ್ಟಿಯ ಅಂತ ನೋಡಿ ಅಂತ ಹೇಳಿ ನಮ್ಮ ಸುರಿಮಾಮ ಏನು ಮಾಡಿದ್ರು, ಕಬ್ಬನ್ನು ಕೊಟ್ಟರು. ಸೊ ಕಚ್ಚಿ ತಿನ್ ತಿಂತಾ ಇದ್ವಿ ನಾವು. ಗಟ್ಟಿನ ಹಲ್ಲು ಗಟ್ಟಿನ ಅಥವಾ ಕಬ್ಬು ಗಟ್ಟಿನ ಅಂತ ಚೆಕ್ ಮಾಡ್ಕೊಳ್ತಾ ಇದ್ವಿ. ನೋಡಿ ನಮ್ಮ ಒಂದು ಸುತ್ತಮುತ್ತಲಿನ ಪರಿಸರ ಹೇಗಿದೆ ಅಂತ ಹೇಳಿ.
ಪಂಚಮ್ ಬನ್ನಿ ಹೋಗೋಣ, ಆಯ್ತು ಕತ್ಲೆ ಆಯ್ತು, ಬರುತ್ತೆ.
ಇಲ್ಲಿದೆ ಬೇರೆ ಕಬ್ಬು.
ನಾನ್ ಕಚ್ ಕಚ್ ಮಾಡಿ.
ವಿಡಿಯೋಗೆ ಫೋಸ್ ಕೊಡೋದು, ಫೋಟೋಗೆ ಫೋಸ್ ಕೊಡೋದ್ರಲ್ಲಿ ನಾನು ತುಂಬಾ ಎಲ್ಬೋಡು. ನಾನು ಹರ್ಷಿ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಸೊ ನಾವೇನು ಮಾಡ್ತಾ ಇದ್ದೆ, ಒಂದು ಲೇಡೀಸ್ ಬುದ್ಧಿ ಇರುತ್ತಲ್ಲ, ಹೆಂಗಸರ ಬುದ್ಧಿ, ಅಕ್ಕಪಕ್ಕ ಏನಾದರೂ ತಿನ್ನುವಂತಹ ಒಂದು ಸೊಪ್ಪು ಏನಾದರೂ ಸಿಗುತ್ತಾ, ಸದೆಗಳು ಏನಾದರೂ ಸಿಗುತ್ತಾ, ಸೊಪ್ಪು ಸದೆ ಅಂತ ಏನು ಕರಿತೀವಿ ಅದೆಲ್ಲ ಸಿಗುತ್ತಾ ಅನ್ನುವಂಥದ್ದು ಚೆಕ್ ಮಾಡಿ. ಸೊ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ತುಂಬೆ ಗಿಡ ನಮಗೆ ನಮ್ಮ ಕಣ್ಣಿಗೆ ಸಿಕ್ತು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಇದರ ಬಳಕೆ ಹಾಗೆಯೇ ಇದರ ಒಂದು ವಿಶೇಷತೆ ಏನು ಅನ್ನುವಂಥದ್ದನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದರ ಫ್ರೆಂಡ್ಸ್, ಅಗೋ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ನಮ್ಮ ಮನೆ. ಸೊ ನಮ್ಮ ಮನೆಯ ಎದುರುಗಡೆನೇ ಈ ಗದ್ದೆ ಇರುವಂತಹದ್ದು. ಗದ್ದೆ ತೋಟ ಎಲ್ಲಾನು ನಮ್ಮ ಮನೆ ಎದುರುಗಡೆ ಇದೆ. ಈ ತೋಟದ ನಮ್ಮ ಮನೆಯ ಸುತ್ತ ತೋಟ ಇದೆ, ಹಾಗೆ ಎದುರುಗಡೆ ಗದ್ದೆ ಇದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಖಂಡಿತ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆಯೇ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳೊಂದಿಗೆ ನಾನು ಶ್ರೇಯಾ. ಜೈ ಶ್ರೀರಾಮ್.